ಏನೋ ಚಂದ್ರ, ಇನ್ನು ಎಷ್ಟು ದಿನ ಅಂತ ನಿನ್ನ ಹೆಂಡತಿ ಸತ್ತೋದ್ಲು ಅಂತ ಹೀಗೇನೆ ಚಿಂತೆ ಮಾಡ್ಕೊಂಡಿರ್ತೀಯ ಹೇಳು? ಆ ಚಿಂತೆನ ಮರಿಬೇಕಾದ್ರೆ ನೀನೇನಾದ್ರೂ ಕೆಲ್ಸ ಮಾಡ್ಬೇಕು. ನೀನೇನಾದ್ರೂ ಕೆಲ್ಸಕ್ಕೋಗು, ಆವಾಗ ಆ ಚಿಂತೆನ ಮರ್ತೋಗ್ತೀಯ. ಅಮ್ಮ, ನಾನು ಈ ಊರಲ್ಲಿ ಇರೋದಿಲ್ಲ. ನಾನು ಪಟ್ನಕ್ಕೆ ಹೋಗಿ ಅಲ್ಲೇನಾದ್ರೂ ಕೆಲ್ಸ ಮಾಡಿ ಜೀವನ ಮಾಡ್ತೀನಿ. ನನ್ನ ಮಗಳಾದ ಕಮಲನ ನೀನೇ ನೋಡ್ಕೋಬೇಕಮ್ಮ. ಹೀಗೆ ಚಂದ್ರ ತನ್ನ ಮಗಳಾದ ಕಮಲನನ್ನು ತನ್ನ ತಾಯಿಯ ಬಳಿ ಒಪ್ಪಿಸಿ ಪಟ್ಟಣಕ್ಕೆ ಹೋದ. ಚಂದ್ರ ಪಟ್ಟಣಕ್ಕೆ ಹೋಗಿ ವರ್ಷ ಆದ್ರೂ ಕೂಡ ಅವನು ಹಳ್ಳಿಯ ಕಡೆ ಬರ್ಲೇ ಇಲ್ಲ. ಅಜ್ಜಿ, ಅಪ್ಪ ಯಾವಾಗ ಬರ್ತಾರೆ ನನ್ನ ನೋಡ್ಲಿಕ್ಕೆ? ನಾನು ಅಂದ್ರೆ ಅಪ್ಪನಿಗೆ ಇಷ್ಟ ಇಲ್ವಾ? ಅಯ್ಯಯ್ಯೋ, ಹಾಗೆಲ್ಲ ಏನು ಇಲ್ಲಮ್ಮ. ತಂದೆ ನಿನ್ಗೋಸ್ಕರ ಹಣ ಸಂಪಾದನೆ ಮಾಡ್ಲಿಕ್ಕೆ ಪಟ್ಟಣಕ್ಕೆ ಹೋಗಿದ್ದಾರೆ. ಈ ಸಲ ದಸರಕ್ಕೆ ಖಂಡಿತವಾಗಿ ಬರ್ತಾರೆ ನೋಡು. ಅಜ್ಜಿ, ನನ್ಗೆ ಯಾವ ಹಣನೂ ಬೇಡ, ಅಪ್ಪನ ನನ್ನ ನೋಡ್ಲಿಕ್ಕೆ ಬೇಗ ಬರ್ಲಿಕ್ಕೆ ಹೇಳಿ. ಕಮಲ ಪ್ರತಿದಿನ ತನ್ನ ತಂದೆಗೋಸ್ಕರ ಕಾಯ್ಕೊಂಡಿದ್ಲು. ಹೀಗೆ ಸ್ವಲ್ಪ ದಿನಗಳ ನಂತರ ಚಂದ್ರ ಊರಿಗೆ ಬಂದ. ಚಂದ್ರನ ಜೊತೆಯಲ್ಲಿ ಒಬ್ಬಳು ಮಹಿಳೆ ಕೂಡ ಬಂದ್ಲು. ಗಂಗಮ್ಮ ಚಂದ್ರನ ನೋಡಿ ಸಂತೋಷಪಟ್ಲು. ಅಪ್ಪ ಚಂದ್ರ, ಚೆನ್ನಾಗಿದ್ಯಪ್ಪ? ಎಷ್ಟು ದಿನ ಆಯ್ತು ಕಣೋ ನಿನ್ನ ನೋಡಿ, ಮನಸ್ಸು ತುಂಬಾ ದುಃಖದಲ್ಲಿ ಹೋದೆ. ಇವಾಗ ಬರ್ತಿದೀಯಾ, ಇವಾಗ ಚೆನ್ನಾಗಿದ್ಯಾ ತಾನೇ? ಕಮಲ ಮನೆಯೊಳಗೆಯಿಂದ ತನ್ನ ತಂದೆಯನ್ನು ನೋಡಲು ತುಂಬಾ ಸಂತೋಷದಿಂದ ಬಂದ್ಲು. ಅಪ್ಪ, ಅಪ್ಪ, ಹೇಗಿದ್ದೀರಪ್ಪ? ಇನ್ ಮುಂದೆ ನನ್ನ ಬಿಟ್ಬಿಟ್ಟು ಎಲ್ಲಿಗೂ ಹೋಗ್ಬಾರ್ದು, ಇನ್ ಮುಂದೆ ನನ್ ಜೊತೆನೇ ಇರ್ಬೇಕು. ಕಮಲ ಮಾತ್ರ ದುಃಖದಿಂದ ಹೇಳ್ತಾನೇ ಇದ್ಲು. ಆದ್ರೆ ಚಂದ್ರ ಮಾತ್ರ ಏನನ್ನೂ ಗಮನಿಸದೆ ಪಕ್ಕದಲ್ಲೇ ನಿಂತಿದ್ದ ಮಹಿಳೆಯನ್ನು ನೋಡ್ತಾ ಇದ್ದ. ಅದನ್ನು ಗಂಗಮ್ಮ ಗಮನಿಸಿದ್ರು. ಚಂದ್ರ, ಯಾರೋ ಇವ್ರು? ಅಮ್ಮ, ನಾನ್ ನಿನ್ಗೆ ಹೇಳಲೇ ಇಲ್ವಲ್ಲ, ಇವಳ ಹೆಸರು ಕಾವ್ಯ. ನಾನು ಪಟ್ನಕ್ಕೆ ಕೆಲ್ಸಕ್ಕೆ ಹೋದೆ ಅಲ್ವಾ, ಅಲ್ಲಿರುವ ಸೇಟುವಿನ ಮಗಳು. ನಾನು ಇವಳನ್ನು ಮದ್ವೆ ಮಾಡ್ಕೊಂಡೆ. ಆ ಮಾತಿಗೆ ಗಂಗನಿಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಏನೋ ಹೇಳ್ತಾ ಇದ್ದೀಯಾ ನೀನು? ಮದ್ವೆ ಮಾಡ್ಕೊಂಡ? ಅಷ್ಟು ದೊಡ್ಡ ವಿಷಯ ನಡೆಯುವಾಗ ನಿನ್ಗೆ ನನ್ನ ಯೋಚನೆ ಬರದಿದ್ರೂ ಪರವಾಗಿಲ್ಲ, ನಿನ್ನ ಮಗಳಾದ ಕಮಲನ್ ಯೋಚನೆ ಕೂಡ ನಿನ್ಗೆ ಬರ್ಲಿಲ್ವಾ? ಅದಲ್ಲಮ್ಮ, ನನ್ನ ಮದುವೆ ತುಂಬಾ ಅವಸರದಿಂದ ಏನೋ ಒಂದು ಕಾರಣದಿಂದ ಆಗೋಯ್ತು, ಅದ್ರಿಂದನೇ ಹೇಳಕ್ಕಾಗಿಲ್ಲ. ಸರಿ ಕಣೋ, ಇವಾಗ ಆ ವಿಷಯ ಮಾತಾಡಿ ಏನ್ ಸಾಧ್ಯ? ಅಮ್ಮ, ಬಲಗಾಲಿಟ್ಟು ಒಳಗೆ ಬಾಮ್ಮ. ಹೀಗೆ ಕಾವ್ಯ ಬಲಗಾಲಿಟ್ಟು ಮನೆಯೊಳಗೆ ಬಂದ್ಲು. ಹೀಗೆ ಎರಡು ದಿನ ಕಳೆಯಿತು. ಕಮಲ ಯಾವಾಗಲೂ ತನ್ನ ತಂದೆಯನ್ನು ನೋಡಿ ಸಂಭ್ರಮ ಪಡ್ತಾ ಇದ್ಲು. ಏನ್ರಿ, ನಾವು ಬಂದು ಎರಡು ದಿನ ಕಳೆದೋಯ್ತು, ನೀವೇನು ಹೀಗೇನೆ ಇಲ್ಲೇ ಇದ್ದೋಗ್ತೀರಾ? ಏನೋ ಹೊಸ ಸೊಸೆ ಏನೋ ಹೇಳ್ತಿದ್ದಾಳೆ. ಏನೂ ಇಲ್ಲಮ್ಮ, ನಾವು ಇಲ್ಲೇ ಇರ್ಲಿಕ್ಕೆ ಬಂದಿಲ್ಲ, ನಾಳೆನೇ ತಿರುಗಿ ಹೋಗ್ತೀವಿ. ಹೌದು ಕಣೋ, ಅವಳು ಪಟ್ಟಣದಲ್ಲಿ ಬೆಳೆದವಳಲ್ವಾ, ಇಲ್ಲಿಯಾಗಿ ನಿಲ್ತಾಳೆ. ನೀನು ಹೋಗ್ತಾ ಕಮಲನ ಕೂಡ ಜೊತೆ ಕರ್ಕೊಂಡೋಗು. ಪಾಪ ಹೆಣ್ಮಗ್ಳು ಇಷ್ಟು ದಿನ ನಿನ್ಗೋಸ್ಕರ ಎಷ್ಟೊಂದು ದುಃಖ ಪಡ್ತಾ ಇದ್ಲು. ನೀನು ಬಂದ ಎರಡು ದಿನದಲ್ಲಿ ಅವಳ ಸಂತೋಷಕ್ಕೆ ಮಿತಿಯೇ ಇಲ್ಲ.
ಕಮಲನ ಅವಳು ಯಾಕೆ? ಅವಳು ಇಲ್ಲೇ ಇರ್ಬೇಕು. ನಾವು ಅವಳನ್ನ ಕರ್ಕೊಂಡೋಗಿ ಏನ್ ಮಾಡೋದು? ಅದೇನೋ ಚಂದ್ರ, ಅವಳು ಹಾಗೆ ಮಾತಾಡ್ತಿದ್ದಾಳೆ. ಹಾಗಾದ್ರೆ ಕಮಲನ ನಿಮ್ ಜೊತೆ ಕರ್ಕೊಂಡೋಗಲ್ವಾ? ಅಮ್ಮ, ಕಾವ್ಯನ್ ತಂದೆಗೆ ನಾವು ಮದುವೆ ಮಾಡ್ಕೊಂಡಿದ್ದೇ ಇಷ್ಟ ಆಗಿಲ್ಲ. ಈ ಪರಿಸ್ಥಿತಿಯಲ್ಲಿ ನಾನು ಕಮಲನ ಕರ್ಕೊಂಡೋದ್ರೆ ಅದು ನೋಡ್ಲಿಕ್ಕೆ ಚೆನ್ನಾಗಿರುತ್ತಾ? ಪರಿಸ್ಥಿತಿಯೆಲ್ಲ ಸರಿಯಾದ್ಮೇಲೆ ಕಮಲನ ನಾನ್ ಕರ್ಕೊಂಡೋಗ್ತೀನಿ. ಅದುವರೆಗೂ ಕಮಲ ನಿಮ್ ಜೊತೆನೇ ಇರ್ಲಿ. ಗಂಗಮ್ಮ ಚಂದ್ರನಿಗೆ ಕಮಲನ ಕರ್ಕೊಂಡೋಗು ಅಂತ ಎಷ್ಟು ಬುದ್ಧಿ ಹೇಳಿದ್ರು ಕೂಡ ಚಂದ್ರ ಕಾವ್ಯನ ಜೊತೆ ಊರಿಗೆ ಹೋದ. ಪಾಪ ಕಮಲ ತನ್ನ ತಂದೆ ಅವಳನ್ನು ಬಿಟ್ಟು ಹೋದ ಕಾರಣ ಅವಳ ದುಃಖಕ್ಕೆ ಮಿತಿಯೇ ಇರ್ಲಿಲ್ಲ. ಅಜ್ಜಿ, ತಂದೆ ಇನ್ಮುಂದೆ ನಮ್ನ ನೋಡ್ಲಿಕ್ಕೆ ಇಲ್ಲಿಗೆ ಬರಲ್ವಾ? ಬರ್ತಾನಮ್ಮ, ಬರ್ತಾನೆ, ಖಂಡಿತವಾಗಿ ಬರ್ತಾನೆ. ಕಮಲ ಯಾವಾಗ್ಲೂ ತನ್ನ ತಂದೆಯ ಬಗ್ಗೆ ಕೇಳಿದ್ರು ಕೂಡ ಗಂಗಮ್ಮ ಏನೋ ಒಂದು ಹೇಳಿ ಅವಳನ್ನು ಸಮಾಧಾನ ಪಡಿಸ್ತಿದ್ರು. ಹೀಗೆ ತುಂಬಾ ವರ್ಷಗಳು ಕಳೆದೇ ಹೋಯಿತು. ಗಂಗಮ್ಮ ಕಮಲನಿಗೆ ಮದ್ವೆ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ರು. ಆ ವಿಷಯನ ಚಂದ್ರನಿಗೆ ಹೇಳ್ಬೇಕು ಅಂತ ಪಟ್ಟಣದಲ್ಲಿರುವ ಚಂದ್ರನನ್ನು ನೋಡ್ಲಿಕ್ಕೆ ಬಂದ್ರು. ಅಮ್ಮ, ನೀವೇನಿಲ್ಲಿ? ನೀನು ಮರ್ತೋಗಿರುವ ಜವಾಬ್ದಾರಿಯನ್ನು ನಿನಗೆ ನೆನ್ಪು ಮಾಡ್ಲಿಕ್ಕೇನೆ ನಾನ್ ಬಂದಿರೋದು. ನಾನು ಮರ್ತೋಗಿರುವ ಜವಾಬ್ದಾರಿನ? ಏನಮ್ಮ ಅದು? ನಿನ್ನ ಮಗಳ ಮದ್ವೆ ಕಣೋ. ಆಗ ಕಾವ್ಯ ತುಂಬಾ ಕೋಪದಿಂದ ಗಂಗಮ್ಮನನ್ನು ನೋಡಿ, ಕಮಲನಿಗೂ ಇವ್ರಿಗೂ ಯಾವ ಸಂಬಂಧನೂ ಇಲ್ಲ, ಇನ್ಮುಂದೆ ನೀವು ಇಲ್ಲಿಗೆ ಬರ್ಲೇಬೇಡಿ. ಅದೇ ನಮ್ಮ ಹಾಗೆ ಹೇಳ್ತಿದ್ಯಾ? ಕಮಲ ನಿನ್ನ ಮಗಳಾಗಿ ಇಲ್ಲದಿರ್ಬೋದು, ಆದ್ರೆ ಅವನಿಗೆ ಮೊದಲ ಮಗಳು. ನೀನೇಳೋ. ಅಮ್ಮ, ನಾನಿಲ್ಲಿ ಸಂಸಾರ ಮಾಡದೆ ತುಂಬಾ ಕಷ್ಟದಲ್ಲಿ ಹಾಗಿರುವಾಗ ನಾನು ಕಮಲನಿಗೆ ಮದ್ವೆ ಮಾಡೋದು ನನ್ನಿಂದ ಸಾಧ್ಯ ಇಲ್ಲಮ್ಮ. ಆ ಮಾತು ಕೇಳಿ ಗಂಗಮ್ಮನಿಗೆ ತುಂಬಾನೇ ದುಃಖ ಆಯಿತು. ತಕ್ಷಣ ಅವರು ಅಲ್ಲಿಂದ ಹೊರಟು ಬಂದ್ರು. ಆದರೆ ಗಂಗಮ್ಮ ಕಮಲನಿಗೆ ಒಳ್ಳೆ ಹುಡುಗನನ್ನು ನೋಡಿ ಮದ್ವೆ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ರು. ಹೀಗೆ ಗಂಗಮ್ಮ ಕಮಲನಿಗೆ ಹುಡುಗನನ್ನು ನೋಡಿದಾಗ ಅವರಿಗೆ ರಾಮು ಎನ್ನುವ ಹುಡುಗ ಕಮಲನಿಗೆ ಎಲ್ಲಾ ವಿಧದಲ್ಲಿ ಸರಿ ಹೊಂದುತ್ತಾನೆ ಅಂತ ಗೊತ್ತಾಯಿತು. ಹುಡುಗಿಯನ್ನು ನೋಡಕ್ಕೆ ಬಂದ ರಾಮು ಕಮಲನನ್ನು ನೋಡಿ, ಈ ಹುಡುಗಿ ನನ್ಗೆ ತುಂಬಾ ಇಷ್ಟ ಆದ್ಲು. ಹೀಗೆ ಮದುವೆ ನಿಶ್ಚಯವನ್ನು ಮಾಡಿದ್ರು. ಚಂದ್ರ, ಮತ್ತೆ ಬಂದೆ ಅಂತ ಭಯಪಡ್ಬೇಡ. ನಾನು ನಿನ್ನ ಮಗಳಿಗೆ ಮದುವೆ ನಿಶ್ಚಯ ಮಾಡಿದ್ದೀನಿ, ಕಾಗದ ಕೊಟ್ಟೋಗೋಣ ಅಂತಾನೆ ಬಂದಿದ್ದು. ಒಬ್ಬ ತಂದೆಯಾಗಿ ನೀನು ಮದುವೆಗೆ ಬರ್ಬೇಕು. ನೀನು ಮದುವೆ ಮಂಟಪದಲ್ಲಿ ಇಲ್ಲದಿದ್ರೆ ಚೆನ್ನಾಗಿರೋದಿಲ್ಲ, ಅದಕ್ಕೇನೆ ಕರಿತಾ ಇದ್ದೀನಿ. ಹೀಗೆ ಗಂಗಮ್ಮ ಹೇಳಿ ಹೊರಟೋದ್ರು. ಅದನ್ನು ನೋಡಿದ ಕಾವ್ಯ, ಅಯ್ಯೋ, ಈ ಮುದುಕಿಗೆ ಎಷ್ಟೊಂದು ದುರಂಕಾರ, ಯಾವನಾದ್ರೂ ಕುರುಡನೋ ಇನ್ನೇನೋ ಅಂತ ಸಂಬಂಧನೇ ಈ ಮುದುಕಿ ಹುಡುಕಿರುತ್ತೆ. ಹೀಗೆ ಚಂದ್ರ, ಕಾವ್ಯ ಮತ್ತು ಅವರ ಮಗಳಾದ ವೆನ್ನಿಲ ಮೂವರು ಸೇರಿ ಮದುವೆಗೆ ಬಂದ್ರು. ಅಲ್ಲಿ ಇದ್ದ ಮದುವೆ ಹುಡುಗನಾದ ರಾಮುವನ್ನು ನೋಡಿ ಆಶ್ಚರ್ಯಪಟ್ರು. ಏನು, ಇವನು ಮದ್ವೆ ಹುಡ್ಗನ? ಇವನಿಗೆ ಕಮಲನ ಕೊಟ್ಟು ಮದ್ವೆ ಮಾಡಿಸ್ತಾರಾ? ಇಲ್ಲ, ಇವನು ನನಗೆ ಗಂಡನಾಗಿ ಬರ್ಬೇಕು. ಈ ಮದ್ವೆನ ನಾನು ನಡಿಯಕ್ ಬಿಡಲ್ಲ. ಅಕ್ಕ, ಹೇಗೆ ಇದ್ಯಕ್ಕ? ನಾವು ಒಂದ್ಸಲ ಕೂಡ ನೋಡಿ ಮಾತಾಡ್ಲಿಲ್ಲ, ಚೆನ್ನಾಗಿದ್ದೀರಾ? ಹೀಗೆ ವೆಣ್ಣಿಲ ಕಮಲನ್ ಜೊತೆ ಮಾತನ್ನು ಕೊಟ್ಲು. ಪಾಪ ಕಮಲ ವೆನ್ನಿಲಾನ ಒಳ್ಳೆ ಹುಡ್ಗಿ ಅಂತ ನಂಬುದ್ಲು.
ಒಂದು ದಿನ ರಾಮು ಒಬ್ಬನೇ ಇರುವಾಗ ಅಲ್ಲಿ ವೆನ್ನಿಲ ಹೋಗಿ, ಹಲೋ ಬಾವಾ, ಚೆನ್ನಾಗಿದ್ದೀರಾ ನೀವು? ನನ್ನ ಹೆಸರು ವೆನ್ನಿಲ, ನಾನು ಕಮಲನ ತಂಗಿ. ಹೋ, ಪಟ್ನದಲ್ಲಿ ಇರೋದು ನೀವೇನಾ? ಹಾ ಹೌದು, ಪಟ್ನದಲ್ಲಿ ನಮ್ಗೆ ತುಂಬಾ ಆಸ್ತಿ ಇದೆ. ಹೌದು, ನೀವು ಕೂಡ ತುಂಬಾ ಆಸ್ತಿವಂತರಂತೆ. ಹಾಗಿರುವ ನೀವು ಓದದೇ ಇದ್ದ ಕಮಲನನ್ನು ಇಷ್ಟ ಇದ್ರಲ್ಲಿ ತಪ್ಪೇನಿದೆ? ನಾನೇನು ನಿಮ್ಮ ತಂದೆಯ ರೀತಿ ಹಣಕ್ಕೋಸ್ಕರ ಆಸೆಪಟ್ಟು ಇನ್ನೊಂದು ಹುಡುಗಿನ ಮದ್ವೆ ಮಾಡ್ಕೊಂಡಿಲ್ಲ ಅಲ್ವಾ? ನೀವು ತುಂಬಾ ಚೆನ್ನಾಗಿ ಮಾತಾಡ್ತೀರಾ, ನನಗೆ ನಿಮ್ನ ತುಂಬಾನೇ ಇಷ್ಟ ಆಯ್ತು. ನೀವು ನನ್ನ ಮದ್ವೆ ಮಾಡ್ಕೊಂಡ್ರೆ ನನ್ನ ಆಸ್ತಿ ಎಲ್ಲ ನಿಮಗೇನೆ. ಅದೆಲ್ಲ ಸಾಧ್ಯವಿಲ್ಲ, ನಿಮ್ಮ ತಂದೆಯ ಬುದ್ಧಿ ನಿನಗೆ ಹಾಗೇನೆ ಬಂದಿದೆ. ಹಾಗೆ ಹೇಳಿ ರಾಮು ಅಲ್ಲಿಂದ ಎದ್ದು ಹೋದ. ಇವನಿಗೆ ಎಷ್ಟೊಂದು ದುರಂಕಾರ, ಆದ್ರೂ ಕೂಡ ಇಂಥ ಸುಂದರವಾದ ಹಣವಂತನನ್ನು ನನ್ನ ಅಕ್ಕನಿಗೆ ಮದ್ವೆ ಮಾಡಿಕೊಡ್ಲು ನಾನ್ ಬಿಡೋದಿಲ್ಲ, ಏನಾದ್ರೂ ಒಂದು ಮಾಡ್ಲೇಬೇಕು. ಹಾಗೆ ಅಂತ ವೆಣ್ಣಿಲ ಕಮಲನ ಬಳಿ ಬಂದು, ಅಕ್ಕ, ನಿನ್ಗೆ ಒಂದು ವಿಷಯ ಹೇಳ್ಬೇಕು. ಹೇಳು ವೆನ್ನಿಲ. ಇವಾಗ್ಲೇ ನನ್ಗೆ ಒಂದು ವಿಷಯ ಗೊತ್ತಾಯ್ತು. ಈ ರಾಮು ತುಂಬಾ ಒಳ್ಳೆಯವನು ಅಲ್ಲ. ಅವನು ಪಟ್ನದಲ್ಲಿ ಓದುವಾಗ ತುಂಬಾ ಹೆಣ್ಮಕ್ಳು ಜೊತೆ ಸುತ್ತಾಡಿದಾನಂತೆ. ಇಲ್ನೋಡು, ಇವಾಗ ಕೂಡ ನೀನೇ ನನ್ನ ಅಕ್ಕ ಅಂತ ಗೊತ್ತಾದ್ರೂ ನನ್ನ ಮದ್ವೆ ಮಾಡ್ಕೋತೀಯ ಅಂತ ನನ್ ಜೊತೆ ಕೇಳ್ತಾನೆ. ಹೀಗೆ ಇಲ್ಲದಿರ ಮಾತನ್ನು ಅವಳೇ ಕಲ್ಪನೆ ಮಾಡಿ ಹೇಳಿದ್ಲು. ವೆಣ್ಣಿಲ ಮಾತು ಕೇಳಿ ಕಮಲನಿಗೆ ತುಂಬಾನೇ ಕೋಪ ಬಂತು. ರಾಮುವಿನ ಬಳಿ ಬಂದು, ರಾಮು, ನೀವು ಕಾಲೇಜಲ್ಲಿ ತುಂಬಾ ಹೆಣ್ಮಕ್ಳ ಹಿಂದೆ ತಿರುಗಿದೀರಾ? ಇಲ್ಲ ಕಮಲ, ನಾನು ಕಾಲೇಜಲ್ಲಿ ಮಾತ್ರವಲ್ಲ, ಯಾವ ಸ್ಥಳದಲ್ಲೂ ಯಾವ ಹುಡುಗಿಯ ಜೊತೆ ಕೂಡ ಸುತ್ತಾಡಿಲ್ಲ. ಸುಳ್ಳಕ್ಕ, ಅವನು ಹೇಳೋದೆಲ್ಲ ಸುಳ್ಳೇ. ಕಮಲ, ನೀನು ಈ ವೆಣ್ಣಿಲ ಮಾತನ್ನು ನಂಬೇಡ. ನಮ್ಮ ಮದುವೆ ಆಗ್ಬಾರ್ದು ಅಂತ ಇವಳು ಏನೇನೋ ಬೇಡದ ಮಾತನ್ನು ಹೇಳ್ತಾ ಇದ್ದಾಳೆ. ಅಕ್ಕ, ನಾನ್ಯಾಕಕ್ಕ ಈ ಮದ್ವೆ ನಿಲ್ಸ್ಬೇಕು ಅಂತ ಮಾಡ್ತೀನಿ? ಹೀಗೆ ವೆಣ್ಣಿಲ ರಾಮುವಿನ ಮೇಲೆ ಬೇಡದ ಚಾಡಿ ಮಾತನ್ನು ಹೇಳುವಾಗ ಚಂದ್ರ ಅಲ್ಲಿಗೆ ಬಂದು ವೆಣ್ಣಿಲನ ಹೊಡೆದ. ನಿನಗೂ ನಿನ್ನ ಅಮ್ಮನ ಹಾಗೇನೆ ತುಂಬಾ ಹೊಟ್ಟೆ ಕಿಚ್ಚು ಕಣೆ. ಯಾರಿಗಾದ್ರೂ ಒಳ್ಳೇದು ನಡೀತಾ ಇದೆ ಅಂದ್ರೆ ಅವರ ಬಾಳಿಗೆ ಬೆಂಕಿ ಇಡ್ಲಿಕ್ಕೇನೆ ಕಾಯ್ತಾ ಇರ್ತೀರಾ. ಕಮಲ, ಇಲ್ ನೋಡಮ್ಮ, ಇವಳ ಮಾತನ್ನು ಕೇಳ್ಬೇಡ. ಇವಳು ಬೇಕು ಅಂತ ಈ ಸಂಬಂಧನ ಮುರಿಬೇಕು ಅಂತ ಮಾಡ್ತಾಳೆ. ವೆಣ್ಣಿಲ, ನಿಜಾನೇನಾ? ವೆಣ್ಣಿಲ ತಲೆಯನ್ನು ತಗ್ಗಿಸಿದ್ಲು. ವೆಣ್ಣಿಲ, ನಾನ್ ನಿನ್ನ ನೋಡ್ದಾಗಿಂದ ನನ್ನ ಜೊತೆಗೆ ಹುಟ್ಟದಿದ್ರು ನೀನು ನನ್ನ ತಂಗಿ ಅಂತ ನಿನ್ನ ಪ್ರೀತಿಯಿಂದ ನೋಡ್ತಾ ಇದ್ದೆ. ಆದ್ರೆ ನೀನ್ ಹೀಗೆ ಮಾಡ್ತೀಯ ಅಂತ ನಾನ್ ತಿಳ್ಕೊಂಡಿರ್ಲಿಲ್ಲ. ನನಗೆ ಬಂದ ಒಳ್ಳೆ ಸಂಬಂಧನ ನಾಶ ಮಾಡಕ್ ನೋಡ್ತೀಯಾ? ಎಲ್ಲರೂ ಜೊತೆಗೂಡಿ ಕಾವ್ಯ ವೆಣ್ಣಿಲನ ಬೈತಾ ಇದ್ರು. ಹೀಗೆ ಅವರು ಅಲ್ಲಿಂದ ಹೊರಟೋದ್ರು. ಚಂದ್ರ ಜೊತೆಗೆ ಇದ್ದು ಕಮಲನ ಮದುವೆಯನ್ನು ಮಾಡಿಸಿದ. ನಿಖಿತಾ ಆಫೀಸಲ್ಲಿ ಕೆಲಸ ಮಾಡುವಾಗ ಅವಳ ಮೊಬೈಲ್ ರಿಂಗ್ ಆಯಿತು. ಅಕ್ಕ ಕಾಲಿಂಗ್ ಅಂತ ಹಾಕಿತ್ತು. ಅದನ್ನು ನೋಡಿ, ಇವಾಗ ಯಾಕೆ ಕಾಲ್ ಮಾಡ್ತಿದ್ದಾಳೆ ಹಾಗೆ ಯೋಚನೆ ಮಾಡಿ ಕಾಲನ್ನು ರಿಸೀವ್ ಮಾಡಿದ್ಲು. ಹಲೋ ಅಕ್ಕ ಹಾಗೆ ಹೇಳಿದಾಗ ಮನೆಯಲ್ಲಿ ಸೋಫಾ ಮೇಲೆ ಕೂತ್ಕೊಂಡ ಹಾಸಿನಿ ಮಾತಾಡುತ್ತಾ, ನಿಕ್ಕಿ, ನಾನ್ ಬೆಳಿಗ್ಗೆ ಹೇಳಲಿಕ್ಕೆ ಮರ್ತ್ಬಿಟ್ಟೆ, ನಿನ್ನ ಬಾವ ನಿನ್ ಡೀಟೇಲ್ಸ್ನ ಮ್ಯಾಟ್ರಿಮನಿಗೆ ಕೊಟ್ಟಿದ್ದಾರೆ. ಆ ಕಡೆಯಿಂದ ಯಾವ್ದಾದ್ರೂ ಹುಡುಗ ಕಾಲ್ ಮಾಡಿದ್ರೆ ಹುಷಾರಾಗಿ ಮಾತಾಡೆ.
ಹಾಗೆ ಹೇಳಿದಾಗ ನಿಖಿತಳಿಗೆ ಕೋಪ ಬಂತು. ಆದ್ರೆ ಅವಳು ಏನು ಮಾತನಾಡಲಿಲ್ಲ. ಹಲೋ ನಿಕ್ಕಿ, ನಾನು ಹೇಳದ್ ಕೇಳಿಸ್ತಾ ಇದೀಯಾ? ಕೇಳಿಸ್ಕೊತಾ ಇದೀಯಾ? ಆ ಅಕ್ಕ, ಕೇಳಿಸ್ತಾ ಇದೆ, ಕೇಳಿಸ್ಕೊತಾ ಇದ್ದೀನಿ. ನನಗೆ ಹಿಂದೆ ಮುಂದೆ ಗೊತ್ತಿಲ್ಲದೆ ಇರೋನ್ ಜೊತೆ ನಾನ್ ಮದ್ವೆ ಮಾಡ್ಕೊಳಲ್ಲ ಅಂತ ನಿನ್ಗೆ ಹೇಳ್ದೆ ತಾನೆ ಅಕ್ಕ. ಮತ್ತೆ ಯಾಕೆ ಭಾವ ನನ್ನ ಡೀಟೇಲ್ಸ್ನ ಅವರಿಗೆ ಕೊಟ್ಟಿದ್ದು? ಯಾಕೆ ಅಂದ್ರೆ ನಿನಗೆ ಗೊತ್ತಿರುವ ಹುಡುಗ ಯಾರೂ ಇಲ್ಲ ಅಂತಾನೆ ಆ ಹುಡುಗನಿಗೆ ಕೊಟ್ಟಿದ್ದು. ಅಂದ್ರೆ ನೀನು ಯೋಚನೆ ಮಾಡುವಂತಹ ಹುಡುಗ ಯಾರೂ ಇಲ್ವಲ್ಲ. ನಾವು ತುಂಬಾ ಆಲೋಚನೆ ಮಾಡಿನೇ ನಾನು ನಿನ್ನ ಭಾವ ಮಾತಾಡಿ ನಿನ್ನ ಡೀಟೇಲ್ಸ್ನ ಕೊಟ್ಟಿದ್ದು. ಇವಾಗ ಕೊಟ್ಮೇಲೆ ಏನಕ್ಕ ಮಾತಾಡಕ್ಕಿರೋದು? ಆ ಕಡೆಯಿಂದ ಯಾರು ಫೋನ್ ಮಾಡ್ತಾರೋ ಏನೋ. ನನಗೆ ಇವತ್ತು ಆಫೀಸಲ್ಲಿ ತುಂಬಾನೇ ಕೆಲಸ ಇದೆ, ಕಂಪ್ಲೀಟ್ ಮಾಡಬೇಕು. ಇಲ್ಲದಿದ್ರೆ ನನ್ನ ಬಾಸ್ ನನ್ನ ಕ್ಯಾಬಿನಿಗೆ ಕರೆದು ನನಗೆ ಡೋಲ್ ಬಾರಿಸ್ತಾರೆ. ಅದೆಲ್ಲ ನನ್ಗೆ ಗೊತ್ತಿಲ್ಲ ಕಣೆ. ನಿಮ್ಮ ಭಾವ ನನಗೆ ಕಾಲ್ ಮಾಡಿ ನೆನಪಿಸಿದ್ರೆ ಮಾತ್ರ ನನಗೂ ನೆನಪಾಗೋದು. ಇಲ್ಲದಿದ್ರೆ ನಾನು ಯಾಕೇನೆ ನನ್ನ ಕೆಲಸ ಬಿಟ್ಟು ನಿನಗೆ ಫೋನ್ ಮಾಡ್ತೀನಿ? ನಾನು ಹೇಳ್ತಿದ್ದೀನಲ್ವಾ ಫೋನ್ ಇಡು ಅಂತ. ನಾನು ನನ್ನ ಕೆಲಸ ಮಾಡ್ಕೋತೀನಿ, ನೀನು ನಿನ್ನ ಕೆಲಸ ನೋಡು. ನಾನು ಮನೆಗೆ ಬಂದ್ಮೇಲೆ ನನಗೆ ಮೊದಲು ಜೆಂಡು ಬಾಮ್ನ ಕೊಡು. ಇವಾಗ ಮಾತಾಡಿದ್ದು ನನಗೆ ಮೊದಲೇ ತಲೆನೋವಾಗ್ತಿದೆ. ಆಯ್ತು ಕಣೆ. ಹಾಗೆ ಹೇಳಿ ಹಾಸಿನಿ ಫೋನ್ನ ಕಟ್ ಮಾಡಿದ್ಲು. ನಿಖಿತಾ ಕೂಡ ಫೋನ್ ಮಾತಾಡಿ ಕಾಲ್ನ ಕಟ್ ಮಾಡಿದ್ಮೇಲೆ ಆಫೀಸ್ ಬಾಯ್ ಬಂದು, ನಿಖಿತಾ ಮೇಡಮ್, ನಿಮಗೋಸ್ಕರ ನಿಮ್ಮ ಭಾವ ಬಂದಿದ್ದಾರೆ. ಏನು, ಭಾವ ಬಂದಿದ್ದಾರಾ? ಸರಿ ಸರಿ, ನೀವು ಹೋಗಿ, ನಾನು ಹಿಂದೆನೇ ಬರ್ತೀನಿ. ಹಾಗೆ ಹೇಳಿ ನಿಖಿತಾ ಆಫೀಸಿಂದ ಹೊರಗಡೆ ಬಂದ್ಲು. ಅಲ್ಲಿ ತನ್ನ ಭಾವ ಅರವಿಂದ್ ಜೊತೆ ಚರಣ್ ಕೂಡ ಇದ್ರು. ಅವಳಿಗೆ ಚರಣ್ನ ಗೊತ್ತಿಲ್ಲ. ಅವನನ್ನು ನೋಡಿ ತನ್ನೊಳಗೆ ತಾನು, ಭಾವ ಯಾರೋ ಹುಡ್ಗನ ಕರ್ಕೊಂಬಂದಿದ್ದಾರೆ, ನನಗೆ ಮದ್ವೆ ಮಾಡಿ ನನ್ನ ಗಂಡನ ಮನೆಗೆ ಕಳ್ಸೋದ್ರಲ್ಲಿ ಅಕ್ಕ ಮತ್ತು ಭಾವ ತುಂಬಾ ಫಾಸ್ಟ್ ಆಗಿದ್ದಾರೆ. ಹಾಗೆ ಹೇಳಿ ಅರವಿಂದನ ಬಳಿ ಬಂದ್ಲು. ಹಾಯ್ ಭಾವ. ಹಾಯ್ ನಿಕ್ಕಿ, ಇವನ ಹೆಸರು ಚರಣ್. ಇವನ್ನ ನಿನಗೋಸ್ಕರನೇ ಕರ್ಕೊಂಬಂದಿದ್ದೀನಿ. ನೀವಿಬ್ರು ಕಾಫಿ ಶಾಪಿಗೆ ಹೋಗಿ ಮಾತಾಡಿ. ನಿಮ್ಮಿಬ್ರಿಗೂ ಇಷ್ಟ ಆದ್ರೆ ನನಗೆ ಬಂದು ಹೇಳಿ, ಮುಂದಿನ ವಿಚಾರ ನಾನ್ ನೋಡ್ಕೋತೀನಿ. ಇಲ್ಲ ಬಾವಾ, ಇವಾಗ ಬೇಡ, ಆಫೀಸಲ್ಲಿ ತುಂಬಾ ಕೆಲ್ಸ ಇದೆ. ಇವಾಗ ಪರ್ಮಿಷನ್ ಮಾತ್ರ ಕೇಳಕ್ಕಾಗೋದಿಲ್ಲ. ಪರ್ಮಿಷನ್ ಕೇಳಿದ್ರೆ ಬಾಸ್ ತುಂಬಾ ಚೂಡಾಗ್ತಾರೆ. ಸಂಜೆ ನೋಡೋಣ, ಆಮೇಲೆ ಮಾತಾಡೋಣ ಬಾವಾ, ಪ್ಲೀಸ್. ಅಯ್ಯೋ ಸುಮ್ನಿರು ನಿಕ್ಕಿ, ನಾನ್ ನಿಮ್ ಮ್ಯಾನೇಜರ್ ಜೊತೆ ಮಾತಾಡ್ತೀನಿ, ನೀನ್ ಹೊರಡು ಹೋಗು. ಹಾಗೆ ಹೇಳಿದ ತಕ್ಷಣ ನಿಖಿತಾ ಮರುಮಾತು ಮಾತಾಡಲಿಲ್ಲ. ಭಾವ ಅರವಿಂದಿಗೆ ಎದುರು ಮಾತು ಮಾತನಾಡಲು ಸಾಧ್ಯವಾಗದೆ ಚರಣ್ ಜೊತೆ ಮಾತನಾಡಲು ಕಾಫಿ ಡೇ ಶಾಪಿಗೆ ಹೋದ್ರು. ಅರವಿಂದ್ ಅಲ್ಲಿಂದ ಹೊರಟೋದ. ಚರಣ್ ಮತ್ತು ನಿಖಿತಾ ಕಾಫಿ ಡೇ ಶಾಪಲ್ಲಿ ಕೂತ್ರು. ಚರಣ್ ತನ್ನ ಬಗ್ಗೆ ಎಲ್ಲ ವಿಚಾರವನ್ನು ಹೇಳಿದ. ಚರಣ್ ಅವರೇ, ನೀವು ತುಂಬಾ ಚೆನ್ನಾಗಿದ್ದೀರಾ, ನಿಮ್ಮ ಫ್ಯಾಮಿಲಿ ಕೂಡ ತುಂಬಾ ಚೆನ್ನಾಗಿದೆ. ನಿಮ್ಮ ಬಗ್ಗೆ ಹೇಳಿದ್ದೆಲ್ಲ ನನಗೆ ಇಷ್ಟ ಆಯಿತು. ಆದ್ರೆ ನನಗೆ ನೀವು ಇಷ್ಟ ಆಗಿಲ್ಲ. ಎಲ್ಲನೂ ಚೆನ್ನಾಗಿದೆ ಅಂತ ಹೇಳಿದ್ರಿ?
ಇವಾಗ ಕೂಡ ಅದೇ ಹೇಳ್ತಾ ಇದ್ದೀನಿ, ನಿಮ್ಮ ಫ್ಯಾಮಿಲಿ ತುಂಬಾ ಚೆನ್ನಾಗಿದೆ, ನಿಮ್ಮ ಪ್ಲಾನ್ ಎಲ್ಲ ಗುಡ್, ಆದ್ರೆ ನನಗೆ ನೀವು ಇಷ್ಟ ಆಗಿಲ್ಲ ಅಷ್ಟೇ. ರೀಸನ್ ಏನು ಅಂತ ನಾನು ತಿಳ್ಕೊಬೋದಾ? ಶ್ಯೂರ್, ನೀವು ಯಾರು ಅಂತ ನನಗೆ ಗೊತ್ತಿಲ್ಲ, ಇದೇ ಕಾರಣ. ಕುಡ್ದ ಕಾಫಿಗೆ ಬಿಲ್ ಕಟ್ಟಿ ಇಲ್ಲಿಂದ ಹೊರಟೋಗಿ. ನಮ್ಮ ಭಾವ ಕೇಳಿದ್ರೆ ಹೇಳಿ, ನಾನ್ ನಮ್ಮ ಭಾವನ್ ಜೊತೆ ಮಾತಾಡ್ಕೋತೀನಿ. ಹಾಗೆ ಹೇಳಿ ನಿಖಿತಾ ಅಲ್ಲಿಂದ ಹೊರಟೋದ್ಲು. ಆ ದಿನ ರಾತ್ರಿ ನಿಖಿತಾ ಅವಳ ಬೆಡ್ರೂಮಲ್ಲಿ ಬೆಡ್ ಮೇಲೆ ಕೂತಿದ್ಲು. ಅರವಿಂದ್ ಹಾಸಿನಿ ಅವಳ ಜೊತೆ ಮಾತಾಡ್ತಾ ಇರುವಾಗ ಕಾಲಿಂಗ್ ಬೆಲ್ ಆಯಿತು. ಅರವಿಂದ್ ಬಂದು ಡೋರ್ನ ಓಪನ್ ಮಾಡ್ದ. ಎದುರಿನಲ್ಲಿ ರಿಚ್ ಲುಕ್ ಅಲ್ಲಿ ಸುಭಾಷ್ ನಿಂತಿದ್ದ. ಆಯ್ ಸುಬ್ಬು, ಹೇಗಿದ್ದೀಯಾ? ಯಾವಾಗ ಬಂದೆ? ಹಾಯ್, ಫೈನ್ ಕಣೋ. ಇಲ್ಲೇ ಮಾತಾಡೋದಾ ಅಥವಾ ಒಳಗೆ ಬಂದು ಮಾತಾಡ್ಬೋದಾ? ಓ ಸಾರಿ ಕಣೋ, ಒಳಗೆ ಬಾ. ಹಾಗೆ ಹೇಳಿ ಇಬ್ಬರು ಬಂದು ಸೋಫಾ ಮೇಲೆ ಕೂತ್ಕೊಂಡ್ರು. ಹಾಸಿನಿ ಏನ್ ಮಾಡ್ತಿದ್ದಾಳೆ? ಹಾಸಿನಿ, ರಿಚ್ ಸುರೇಶ್ ಬಂದಿದ್ದಾನೆ ಬಾ. ಹಾಗೆ ಹೇಳಿದಾಗ ಹಾಸಿನಿ ತುಂಬಾ ಸಂತೋಷ ಪಟ್ಕೊಂಡು ತಂಗಿ ನಿಖಿತನ ಕೂಡ ಕರ್ಕೊಂಡು ಅಲ್ಲಿಗೆ ಬಂದ್ಲು. ಹಾಸಿನಿ, ಸುಭಾಷ್, ಅರವಿಂದ್ ಸಂತೋಷದಿಂದ ಮಾತಾಡ್ತಾ ಇದ್ರು. ನಿಖಿತ ಕೂಡ ಸುರೇಶ್ನ ನೋಡಿ ಕಂಡು ಹಿಡಿದ್ಲು. ಓ, ಇವನು ಅಕ್ಕನ ಕ್ಲೋಸ್ ಫ್ರೆಂಡ್ ಅಲ್ವಾ? ರಿಚ್ ಇವನು, ಇವನು ಯಾಕೆ ಇಲ್ಲಿಗೆ ಬಂದಿದ್ದಾನೆ? ಹೀಗೆ ಮಾತಾಡ್ತಾ ಇದ್ದಾಗ ಸುಭಾಷ್, ಇವಳು ನನ್ನ ತಂಗಿ. ಚೆನ್ನಾಗಿ ಇದ್ದಾಳೆ ಹಾಸಿನಿ, ಇಷ್ಟು ದಿನ ನನಗೆ ಗೊತ್ತಾಗಿಲ್ಲ. ಹಾಯ್ ನಿಖಿತಾ. ಹಾಯ್ ಸುಭಾಷ್, ಹೇಗಿದ್ದೀಯಾ? ಓಹೋ, ನನ್ನ ಯೋಚನೆ ಇದೆಯಾ? ಸರಿ ಆಯ್ತು, ಯಾವಾಗ ನಾವು ಮದುವೆ ಮಾಡ್ಕೊಳ್ಳೋಣ? ಹೀಗೆ ಸುಭಾಷ್ ಡೈರೆಕ್ಟ್ ಆಗಿ ಕೇಳಿದಾಗ ನಿಖಿತನಿಗೆ ನಾಚಿಕೆ ಆಯ್ತು. ಅದನ್ನು ನೋಡಿ ಹಾಸಿನಿ ಸಂತೋಷಪಟ್ಲು. ಅರವಿಂದ್, ನಾವಿಬ್ರು ಹೊರಗಡೆ ಹೋಗೋಣ, ಸುಭಾಷ್ ನಿಖಿತಾ ಮಾತಾಡ್ಕೊಳ್ಳಿ. ಹಾಗೆ ಹೇಳಿ ಅರವಿಂದ್ ಮತ್ತು ಹಾಸಿನಿ ಹೊರಗಡೆ ಇರುವ ಕಾರಿಡಾರಿಗೆ ಬಂದ್ರು. ಮನೆಯೊಳಗೆ ನಿಖಿತಾ ಮತ್ತು ಸುಭಾಷ್ ಸಂತೋಷದಿಂದ ಮಾತಾಡ್ತಿದ್ರು. ಇಬ್ಬರು ಮದ್ವೆ ಮಾಡ್ಕೊಳ್ಬೇಕು ಅಂತ ಆಲೋಚನೆ ಮಾಡಿ ಸ್ವಲ್ಪ ಸಮಯದ ನಂತರ ಹೊರಗೆ ಬಂದು ಹಾಸಿನಿ ಮತ್ತು ಅರವಿಂದ್ ಬಳಿ ಹೇಳಿದ್ರು. ಅವರು ಸಂತೋಷಪಟ್ರು. ಸುಭಾಷ್, ತಂದೆ ತಾಯಿ ಜೊತೆ ಮಾತಾಡಿದ್ರೆ ಮುಹೂರ್ತನ ಫಿಕ್ಸ್ ಮಾಡ್ಬೋದು. ಶೋರ್ ಹಾಸಿನಿ. ಹೀಗೆ ಅವರೆಲ್ಲರೂ ಸಂತೋಷವಾಗಿ ಮಾತಾಡ್ಕೊಂಡು ಡಿನ್ನರ್ ಅನ್ನು ಮುಗಿಸಿದ್ರು. ಹೀಗೆ ಒಂದು ದಿನ ಸುಭಾಷ್ ಮತ್ತು ನಿಖಿತಾ ಶಾಪಿಂಗ್ ಮಾಡುವಾಗ ನಿಖಿತಾ ಫ್ರೆಂಡ್ಸ್ ಶಾಲಿನಿ ಸಿಕ್ಕಿದ್ಲು. ಶಾಲಿನಿ, ಇದು ರಿಚ್ ಸುರೇಶ್, ನಾವಿಬ್ರು ಮದ್ವೆ ಆಗ್ತೀವಿ. ಇವರು ತುಂಬಾ ಅಂದ್ರೆ ತುಂಬಾ ರಿಚ್, ಸಾಫ್ಟ್ವೇರ್ ಕಂಪನಿ ಇದೆ. ಹಾಗೆ ಹೇಳಿದಾಗ ಶಾಲಿನಿ ರಿಚ್ ಸುರೇಶ್ನ ನೋಡಿದ್ಲು. ಅವಳಿಗೆ ಸುಭಾಷ್ನ ನೋಡಿದ ತಕ್ಷಣ ಇಷ್ಟ ಆಗಿ ತನ್ನೊಳಗೆ ತಾನೇ, ವಾರೇವಾ, ಎಷ್ಟು ಸೂಪರ್ ಆಗಿದ್ದಾನೆ, ಏನಾದ್ರೂ ಮಾಡಿ ಇವನನ್ನು ನನ್ನ ಸ್ವಂತ ಮಾಡ್ಕೊಳ್ಳೇಬೇಕು ಹಾಗೆ ಹೇಳಿ ಡ್ರಾಮಾ ಮಾಡಲು ಆರಂಭಿಸಿದ್ಲು. ಏನ್ ಸುಭಾಷ್, ಅಷ್ಟು ಬೇಗ ನಾನ್ ನಿನ್ಗೆ ಬೋರ್ ಆದ್ನಾ? ನನ್ನ ಬಿಟ್ಬಿಟ್ಟು ನನ್ನ ಫ್ರೆಂಡ್ ಹಿಂದೆ ಹೋಗಿದ್ದೀರಾ? ಪರವಾಗಿಲ್ಲ, ನೀನ್ ತುಂಬಾ ಒಳ್ಳೆಯವನು. ಇವಳೇ ಏನೋ ಒಂದು ಮಾಡಿ ನನ್ನಿಂದ ನಿನ್ನ ದೂರ ಮಾಡಿದಾಳೆ. ಶಾಲಿನಿ ಹಾಗೆ ಹೇಳಿದ ತಕ್ಷಣ ಸುಭಾಷಿಗೂ ನಿಖಿತನಿಗೂ ಏನೂ ಅರ್ಥವಾಗಲಿಲ್ಲ. ಗೊಂದಲದಿಂದ ಒಬ್ಬರನ್ನೊಬ್ಬರು ನೋಡಿಕೊಂಡ್ರು. ಶಾಲಿನಿ ಎಡೆಬಿಡದೆ ಏನೋ ಒಂದು ಮಾತಾಡ್ತಾನೇ ಇದ್ಲು.
ಏಯ್ Shalini, close your mouth. Subhash ಇವಾಗಷ್ಟೇ ನನಗೆ ಸಿಕ್ಕಿದ್ದು. ನನಗೆ ಸಿಗುವ ಮೊದಲು ನಿನಗೆ ಎಲ್ಲಿಂದನೇ ಸಿಕ್ಕಿದ್ದು? ಯಾವಾಗ ಇವರ ಪರಿಚಯವಾಯಿತು? ಯಾವಾಗ ನಿನ್ ಜೊತೆ ಸುತ್ತಾಡಿದ್ರು? ನೀವೀಗೆ ನನ್ಗೆ ಮೋಸ ಮಾಡ್ತೀರಾ ಅಂತ ಗೊತ್ತಾಗಿನೇ ನಾನು ನನ್ನ ಭದ್ರತೆಯಲ್ಲಿ ಇದ್ದೆ. ನಾವು ತಗೊಂಡಿರುವ ಫೋಟೋ ಇದೆ, ಅದನ್ನ ತಗೊಬಂದು ತೋರಿಸ್ತೀನಿ ನೋಡು. ಸರಿ ಕಣೆ, ನನ್ ಮನೆ ಗೊತ್ತಲ್ವ ನಿನ್ಗೆ? ಆ ಫೋಟೋನ ತಗೊಂಡು ನನ್ ಮನೆಗೆ ಬಾ. ಹಾಗೆ ಹೇಳಿ ಸುಭಾಷ್ನ ಕರ್ಕೊಂಡು ಅಲ್ಲಿಂದ ಹೊರಟೋದ್ಲು ನಿಖಿತಾ. ಶಾಲಿನಿ ರಿಲ್ಯಾಕ್ಸ್ ಆಗುತ್ತಾ, ಬೇಗ ರೂಮಿಗೆ ಹೋಗಿ ನಂದು ಸುಭಾಷ್ದು ಫೋಟೋ ಎಡಿಟ್ ಮಾಡ್ಬೇಕು ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಮರುದಿನ ಎಡಿಟ್ ಮಾಡಿದ ಫೋಟೋವನ್ನು ತೆಗೆದುಕೊಂಡು ಹಾಸಿನಿ ಮನೆಗೆ ಬಂದ್ಲು. ಆ ಫೋಟೋ ನೋಡಿ ಎಲ್ಲ ನಿಜ ಅಂತ ಯೋಚನೆ ಮಾಡಿದ್ರು. ಸುಭಾಷ್ ಕೂಡ ಆಶ್ಚರ್ಯಪಟ್ಟ. ನಿಖಿತಾ ಕೋಪದಿಂದ ಅಲ್ಲಿಂದ ಹೊರಟೋದ್ಲು. ಹಾಸಿನಿ, ಇದೆಲ್ಲ ತಪ್ಪು, ಇದ್ನ ನೀನು ನಂಬ್ತೀಯಾ? ಫೋಟೋನ ನೋಡ್ಬೇಕಂದ್ರೆ ನಿಜ ಅಂತಾನೆ ಅನ್ಸುತ್ತೆ, ಆದ್ರೆ ಎಲ್ಲೋ ಏನೋ ಮಿಸ್ಟೇಕ್ ಆಗಿದೆ. ಹಾಗೆ ಹೇಳಿ ಫೋಟೋನ ಪರೀಕ್ಷೆ ಮಾಡುವ ರೀತಿ ನೋಡಿದ್ಲು. ಅದು ಎಡಿಟ್ ಮಾಡಿದ ಫೋಟೋ ಅಂತ ಹಾಸಿನಿಗೆ ಅರ್ಥವಾಯಿತು. ಅಷ್ಟೇ, ಎದ್ದು ಹೋಗಿ ಶಾಲಿನಿಯ ಕೆನ್ನೆಗೆ ಬಾರ್ಸಿದ್ಲು. ನಿಜ ಏನು ಅಂತ ಹೇಳಿದ್ರೆ ಸರಿ, ಇಲ್ಲದಿದ್ರೆ ಎಡಿಟ್ ಮಾಡಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾಳೆ ಅಂತ ನಿನ್ಮೇಲೆ ಕೇಸ್ ಫೈಲ್ ಮಾಡ್ತೀನಿ. ಹೀಗೆ ಹಾಸಿನಿ ಹೇಳಿದ ತಕ್ಷಣ ಶಾಲಿನಿ ತುಂಬಾ ಭಯದಿಂದ, ರಿಚ್ ಸುಭಾಷ್ನ ನೋಡುವಾಗನೇ ನನಗೆ ಇಷ್ಟ ಆಯಿತು, ಏನಾದ್ರೂ ಒಂದು ಮಾಡಿ ಇವನ್ನ ನನ್ ಸ್ವಂತ ಮಾಡ್ಕೋಬೇಕು ಅಂತಾನೆ ಹೀಗೆ ಮಾಡಿದ್ದು, ನನ್ನನ್ನು ಕ್ಷಮಿಸಿ. ಆ ನಿನ್ನ ಕ್ಷಮಿಸ್ತೀನಿ, ನಿಕ್ಕಿ ಜೊತೆನೂ ವಿಷಯ ಹೇಳು. ನಿಕ್ಕಿ, ನಿಕ್ಕಿ ಹಾಗೆ ಕರೆದಾಗ ನಿಖಿತಾ ಅಲ್ಲಿಗೆ ಬಂದ್ಲು. ಶಾಲಿನಿ ನಡೆದ ವಿಚಾರವನ್ನೆಲ್ಲ ಹೇಳಿದ್ಲು. ಇನ್ಯಾವಾಗ್ಲೂ ನನ್ನ ಕಣ್ಣ ಮುಂದೆ ಬರ್ಲೇಬೇಡ, ಹೊರಟೋಗೆ. ಹಾಗೆ ಕಳಿಸಿದ್ರೆ ಹೇಗಮ್ಮ? ನಿನ್ನ ಮದ್ವೆನ ಅವಳು ನೋಡ್ಬೇಕು, ಸಂತೋಷವಾಗಿರೋದ್ನನ್ನು ನೋಡ್ಬೇಕು. ಹಾಗೆ ಹೇಳಿ ಅಲ್ಲೇ ಇರಿಸ್ಕೊಂಡ್ರು. ಎರಡು ದಿನಗಳ ಬಳಿಕ ರಿಚ್ ಸುಭಾಷಿಗೂ ನಿಖಿತನಿಗೂ ಮದುವೆಯನ್ನು ಮಾಡಿದ್ರು. ಇಬ್ಬರಿಗೂ ಮದುವೆ ನಡೆಯಿತು. ಅದನ್ನು ನೋಡಿದ ಶಾಲಿನಿ, ಮದುವೆ ಆಯಿತು, ಇವಾಗ ಶೋಭನ. ಹೀಗೆ ಶೋಭನದ ದಿನ ಹಾಲಲ್ಲಿ ಲೂಸ್ ಮೋಷನ್ ಟ್ಯಾಬ್ಲೆಟ್ನ ಮಿಕ್ಸ್ ಮಾಡಿದ್ಲು. ಹಾಲ್ನ ಶಾಲಿನಿ ತಗೊಬಂದಾಗ ನಿಖಿತನಿಗೆ ಅನುಮಾನ ಬಂತು. ಶಾಲಿನಿ, ಈ ಹಾಲನ್ನು ನೀನೇ ಕುಡಿಯೇ? ನಿನ್ನ ಶೋಭನಕ್ಕೆ ತಗೊಬಂದಿರೋ ಹಾಲ್ನ ನಾನ್ ಹೇಗೇನೆ ಕುಡಿಯೋದು? ನೀನ್ ಇದ್ರಲ್ಲಿ ಏನೋ ಮಿಕ್ಸ್ ಮಾಡಿದೀಯಾ ಅಂತ ನನಗೆ ಸಂದೇಹ ಇದೆ, ಅದಕ್ಕೇನೆ ಇದ್ನ ನೀನೇ ಕುಡಿ ನೋಡೋಣ. ಹೀಗೆ ನಿಖಿತ ಜೋರಾಗಿ ಹೇಳಿದಾಗ ಏನು ಮಾಡಲು ಸಾಧ್ಯವಾಗದೆ ಹಾಲನ್ನು ಕುಡಿದ್ಲು. ಅಷ್ಟೇ. ಇವಾಗ ಶಾಲಿನಿ ಬಾತ್ರೂಮಿಗೂ ಈಚೆಗೂ ಓಡಾಡ್ತಿರುವಾಗ ಬೆಡ್ರೂಮಲ್ಲಿ ನಿಖಿತಾ ಸುಭಾಷ್ ನಗುತ್ತಾ ಸಂತೋಷದಿಂದ ಮಾತಾಡ್ತಾ ಇದ್ರು. ಅಕ್ಕ ಹಾಸಿನಿ ಮಾಡಿಸಿದ ಮದುವೆಯಿಂದ ತಂಗಿ ನಿಖಿತ ಜೀವನ ತುಂಬಾ ಸಂತೋಷವಾಗಿ ಇತ್ತು.